ಕವನದ ಶೀರ್ಷಿಕೆ ಸಲಹೆಗಿಂತ ಸಾಂಗತ್ಯ ಮುಖ್ಯ. ಸಂಬಂಧಗಳು ಮಾರಾಟಕ್ಕಿವೆ ಸ್ವಾರ್ಥ ಸಾಧನೆಯ ಹಾದಿಯಲ್ಲಿ. ಪೈಪೋಟಿ ಮಾಡಬೇಕೇ ಬೇಡವೇ ತಿಳಿಯುತ್ತಿಲ್ಲ ಅವರ ಜೊತೆಯಲ್ಲಿ. ಸಮಯ ಸಾಧಕ ಬಂಧು ಬಳಗ ಮುಖವಾಡ ಧರಿಸಿ ನಗುತ್ತಲಿದೆ. ಕಷ್ಟಕ್ಕೆ ಕರಗದ ಕರುಳಿನ ಮೊಗ ನಮಗೆ ಬೇಕೇ ಎಂದು ಕೊರಗಿದೆ. ಕುಡಿದೆಸೆಯುವ ಚಹಾ ಲೋಟದಂತೆ ಬಳಸಿಕೊಳ್ಳುವರು ನಮ್ಮ ಬಂಧು ಬಾಂಧವರು. ಕಷ್ಟದಲ್ಲಿ ನುಣುಚಿಕೊಂಡು ಅರ್ಥಹೀನ ಮಾತು ಹೇಳುವರು. ಬಣ್ಣ ಬದಲಿಸುವ ಬಂಧುಗಿಂತ ಜೊತೆ ನಿಲ್ಲುವ ಬಾಂಧವ್ಯ ಬೇಕು. ನೊಂದ ಹೃದಯಕ್ಕೆ ಸಲಹೆಗಿಂತ ಸಾಂಗತ್ಯ ಮುಖ್ಯವೆಂದು ತಿಳಿಯಬೇಕು. ನಮಸ್ಕಾರ.